ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯುಂ ನಂಬದಿರು ವಿಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷವರಿಂಗಾಯ್ತು, ಸಿಂಬಳದಿನೊಣ ನೀನು ಮಂಕುತಿಮ್ಮ.
ನಿಖಿಲಣ್ಣ, ಇವತ್ತಿನ Kagga ನೋಡಿದ್ರೆ ಈ ನಂಬಿಕೆ ಬಗ್ಗೆ ಹೇಳ್ತಾ ಇದಾರೆ ಅಲ್ವಾ?
ಹೌದು, ಪುರಂದರದಾಸರು ತಮ್ಮದೊಂದು ಕೀರ್ತನೆಯಲ್ಲಿ ಹೇಳ್ತಾರೆ, ಯಮನೆಲ್ಲೋ ಕಾಣೆನೆಂದೆನ ಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ ಅಂತ. ಅದಕ್ಕೆ ವಿಶ್ಲೇಷಣೆಯನ್ನು ಕೊಡ್ತಾ ಹೇಳ್ತಾರೆ, ನಂಬಿದ ಪ್ರಹ್ಲಾದನಿಗೆ ಹರಿಯಾದ, ನಂಬದ ಹಿರಣ್ಯನಿಗೆ ಅರಿಯಾದ ಅಂತ. ಯಾರು ನಂಬುತ್ತಾರೆ ಅವರಿಗೆ ಹರಿಯಾಗಿ ಕಾಪಾಡ್ತಾನೆ, ಯಾರು ನಂಬೋದಿಲ್ಲ ಅವರಿಗೆ ಶತ್ರು ಆಗ್ತಾನೆ ಅಂತ. ಅದನ್ನೇ ಮುಂದುವರಿಸಿ ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳ್ತಾರೆ, ನಂಬಿದನು ಮಗ, ನಂಬಲಿಲ್ಲ ತಂದೆ. ಹಿರಣ್ಯಕಶಿಪು ನಂಬಲಿಲ್ಲ, ಆದ್ರೆ ಇಬ್ಬರಿಗೂ ಕೂಡ ಮೋಕ್ಷ ಸಿಕ್ತು ಅಂತ. ಹೇಗೆ ಇಬ್ಬರಿಗೂ ಮೋಕ್ಷ ಸಿಕ್ತು ಅಂತ ಹೇಳಿದ್ರೆ, ಕಂಬದಿನೋ ಬಿಂಬದಿನೋ, ಒಬ್ಬರಿಗೆ ಕಂಬದಿಂದ ಸಿಕ್ತು, ಕಂಬದ ನರಸಿಂಹಸ್ವಾಮಿಯಾಗಿ ಬಂದು ಹಿರಣ್ಯಕಶಿಪುವಿಗೆ ಮೋಕ್ಷವನ್ನು ಕೊಟ್ಟಿದ್ದು, ಮತ್ತು ಬಿಂಬದಿನೋ ಮೂರ್ತ ಸ್ವರೂಪವಾಗಿ ಅನುಗ್ರಹ ಮಾಡಿ ಪ್ರಹ್ಲಾದನಿಗೆ ಮೋಕ್ಷವನ್ನು ಕೊಟ್ಟಿದ್ದು. ಹೀಗೆ ಕಂಬದಿನೋ ಬಿಂಬದಿನೋ ಅವರಿಗೆ ಮೋಕ್ಷ ಸಿಕ್ತು. ನೀನು ಸಿಂಬಳದ ಹುಳ ಆಗಬೇಡ, ಅಂದ್ರೆ ಸಿಂಬಳದಲ್ಲಿ ಏನೋ ಸಿಗುತ್ತೆ ಅನ್ನುವ ಅರ್ಥದಲ್ಲಿ ಆ ಎಡಬಿಡಂಗಿ ಸ್ಥಿತಿಯಲ್ಲಿ ನೀನು ಹೋಗ್ಬೇಡ. ಆ ಎರಡನ್ನ ಬಿಟ್ಟು ನಂಬುವುದಾದ್ರೆ ಪೂರ್ತಿಯಾಗಿ ನಂಬಬೇಕು, ನಂಬುವುದಿಲ್ಲ ಅನ್ನೋದಾದ್ರೆ ಯಾವುದೇ ಕಾರಣಕ್ಕೂ ಪೂರ್ತಿಯಾಗಿ ನಂಬಬಾರದು ಅನ್ನುವಂತಹ ನಂಬಿಕೆಯ ಸಿದ್ಧಾಂತವನ್ನ ಕಗ್ಗದಲ್ಲಿ ಗುಂಡಪ್ಪನವರು ಈ ರೀತಿ ವಿಶ್ಲೇಷಣೆ ಕೊಡ್ತಾರೆ.
ಅದ್ಭುತ ಅಲ್ವಾ?
ನಮಸ್ಕಾರಗಳು.
ನಮಸ್ಕಾರಗಳು.